ಬೆಳಗ್ಗೆ ಎದ್ದ ಹೆಂಡತಿಗೆ ಶಾಕ್. ಗಂಡನ ಬಾಯಿಂದ ನೊರೆ ಮತ್ತು ರಕ್ತ ಬಂದಿತ್ತು. ನಾಲಗೆ ಹಲ್ಲಿನ ಮಧ್ಯೆ ಸಿಕ್ಕಾಕೊಂಡಿತ್ತು. ಗಾಬರಿಯಲ್ಲೇ ಹೆಂಡತಿ ಗಂಡನ ಬಾಡಿ ಟಚ್ ಮಾಡ್ತಾಳೆ. ಅವನ ದೇಹ ಐಸಲ್ಲಿ ಇಟ್ಟಂತೆ ಕೂಲ್ ಆಗಿತ್ತು. ಅಂದ್ರೆ ಆತ ಸತ್ ಹೋಗಿದ್ದ. ಯಾರು ಆ ವ್ಯಕ್ತಿ? ರಾತ್ರಿ ಮಾತಾಡ್ಕೊಂಡು ಆರಾಮಾಗಿ ಮಲಗಿದ್ದವನು ಬೆಳಗ್ಗೆ ಸತ್ತಿದ್ದಾನೆ ಅಂದ್ರೆ ಏನರ್ಥ? ಅಫ್ಕೋರ್ಸ್ ಇದೊಂದು ಸಹಜ ಸಾವಲ್ಲ, ಇದು ಪ್ರೀ ಪ್ಲಾನ್ಡ್ ಬ್ರೂಟಲ್ ಕೊಲೆ. ಆದ್ರೆ ಇದೊಂದು ಕೊಲೆ ಅಂತ ಪ್ರೂವ್ ಆಗಿದ್ದು ಬರೋಬ್ಬರಿ 10 ತಿಂಗಳ ನಂತರ. ಇದು ಸ್ಯಾಮ್ ಮತ್ತು ಸೋಫಿಯಾಳ ಕಥೆ. ಇದು ಪ್ರೀತಿಗಾಗಿ ಪ್ರೀತಿ ಕೊಂದ ಕೊಲೆಗಾತಿಯ ಕಥೆ. ಇಲ್ಲಿ ರಾತ್ರಿ ಕಳೆದು ಬೆಳಗಾಗುವಷ್ಟರಲ್ಲಿ 6 ವರ್ಷದ ಮಗು ತಂದೆಯನ್ನ ಕಳ್ಕೊಂಡಿತ್ತು. ಹಾಗಿದ್ರೆ ಕೊಲೆಗೆ ಕಾರಣ ಏನು? ಕೊಲೆಗಡುಕರ ಡೈರಿಯಲ್ಲಿ ಏನಿತ್ತು? ಆಸ್ಟ್ರೇಲಿಯಾದ ಮಿಸ್ಟರ್ ಬಿಗ್ ಪೊಲೀಸರು ಕೊಲೆಗಡುಕರನ್ನ ಹೇಗೆ ಹಿಡಿದ್ರು? ಇದೆಲ್ಲದರ ಬಗ್ಗೆ ನಮ್ಮ ಇವತ್ತಿನ ವಿಡಿಯೋದಲ್ಲಿ ಡೀಟೇಲ್ ಆಗಿ ಹೇಳ್ತೀವಿ. ನಾನು ಸಮೀನಾ. ನಿಮಗೆ ಆಸ್ಟ್ರೇಲಿಯಾ ಅಂತ ಕೇಳಿಸ್ತಾ? ಎಸ್, ನಮ್ಮ ಇವತ್ತಿನ ಕ್ರೈಮ್ ಸ್ಟೋರಿ ನಡೆದಿರೋದು ಆಸ್ಟ್ರೇಲಿಯಾದಲ್ಲಿ. ಬಟ್ ಕೊಲೆಯಾದವನು, ಕೊಲೆ ಮಾಡಿದವರು ಕೇರಳದವರು. ಈ ಸ್ಟೋರಿ ಸಖತ್ ಇಂಟ್ರೆಸ್ಟಿಂಗ್ ಆಗಿದೆ. ಫುಲ್ ಡೀಟೇಲ್ ಆಗಿ ಹೇಳ್ತೀವಿ. ಸೊ ವಿಡಿಯೋ ಸ್ವಲ್ಪ ಲೆಂದಿ ಆಗಿದೆ, ಕೊನೆವರೆಗೂ ನೋಡಿ. ನಮ್ಮ ಇವತ್ತಿನ ಕಥೆ ಶುರುವಾಗೋದು ಆಸ್ಟ್ರೇಲಿಯಾದ ಮೆಲ್ಬರ್ನ್ನಿಂದ. ಅವತ್ತು ಅಕ್ಟೋಬರ್ 14, 2015 ಬೆಳಗ್ಗಿನ ಹೊತ್ತು. ಅವತ್ತು ಆಸ್ಟ್ರೇಲಿಯಾದ ಮೆಲ್ಬರ್ನ್ನಲ್ಲಿ ವಾಸವಿದ್ದ ಸೋಫಿಯಾ ಮತ್ತು ಸ್ಯಾಮ್ ಫ್ಯಾಮಿಲಿಗೆ ಬ್ಯಾಡ್ ಡೇ. ಯಾಕಂದ್ರೆ ಬೆಳಗ್ಗೆ ಸೋಫಿಯಾ ಎದ್ದಾಗ ಪಕ್ಕದಲ್ಲೇ ಮಲಗಿದ್ದ ಗಂಡ ಸ್ಯಾಮ್ ಅಬ್ರಾಹಂನ ಬಾಯಿಂದ ನೊರೆ ಮತ್ತು ರಕ್ತ ಬರ್ತಾ ಇತ್ತು. ಇದನ್ನ ನೋಡಿದ ಕೂಡಲೇ ಸೋಫಿಯಾ ಗಾಬರಿಯಾಗ್ಬಿಡ್ತಾಳೆ. ಕೈ ಕಾಲು ಟಚ್ ಮಾಡಿ ನೋಡ್ತಾಳೆ. ಅಷ್ಟೊತ್ತಿಗೆ ಸ್ಯಾಮ್ನ ದೇಹ ಎಲ್ಲ ತಣ್ಣಗಾಗೋಗಿತ್ತು. ಕೈ ಕಾಲುಗಳು ಸೆಟೆದು ಬಿಟ್ಟಿದ್ವು. ಗಾಬರಿಯಾದ ಸೋಫಿಯಾ ಪಕ್ಕದಲ್ಲೇ ಮಲಗಿದ್ದ 6 ವರ್ಷದ ಮಗನನ್ನ ಎಬ್ಬಿಸ್ತಾಳೆ. ತಕ್ಷಣ ತನ್ನ ಅಕ್ಕ ಸೋನಿಯಾ ಆಂಡ್ರ್ಯೂಗೆ ಫೋನ್ ಮಾಡ್ತಾಳೆ. ಸೋನಿಯಾ ಆಂಡ್ರ್ಯೂ ಆಸ್ಟ್ರೇಲಿಯಾದ ಮೆಲ್ಬರ್ನ್ನಲ್ಲಿ ನರ್ಸ್ ಆಗಿ ಕೆಲಸ ಮಾಡ್ತಿದ್ಲು. ಫೋನ್ ಮಾಡಿ, ಅಕ್ಕ, ಸ್ಯಾಮ್ ಬಾಯಿಂದ ನೊರೆ ಮತ್ತು ರಕ್ತ ಬರ್ತಿದೆ, ಎಷ್ಟು ಏಳಿಸಿದ್ರೂ ಏಳ್ತಿಲ್ಲ, ನನಗೆ ಗಾಬರಿ ಆಗ್ತಿದೆ, ಬೇಗ ಬಾ ಅಂತಾಳೆ. ಅದಕ್ಕೆ ಸೋನಿಯಾ, ಸರಿ ನಾನು ಬರ್ತೀನಿ, ನೀನು ಗಾಬರಿ ಆಗಬೇಡ ಅಂತಾಳೆ. ಸ್ವಲ್ಪ ದೂರದಲ್ಲೇ ವಾಸವಿದ್ದ ಮತ್ತೊಬ್ಬ ತನ್ನ ಫ್ರೆಂಡ್ಗೆ ಫೋನ್ ಮಾಡ್ತಾಳೆ, ದಯವಿಟ್ಟು ಬೇಗ ಬಾ ಅಂತ ಕರೀತಾಳೆ. ಇತ್ತ ಸೋನಿಯಾ ಆಂಡ್ರ್ಯೂ ಎಮರ್ಜೆನ್ಸಿ ನಂಬರ್ಗೆ ಫೋನ್ ಮಾಡಿ ಸಿಚುವೇಶನ್ ಹೇಳ್ತಾಳೆ. ತಕ್ಷಣ ಎಮರ್ಜೆನ್ಸಿ ಟೀಮ್ ಸೋಫಿಯಾಗೆ ಫೋನ್ ಮಾಡ್ತಾರೆ. ನಾವು ಬರೋ ತನಕ CPR ಕೊಡಿ ಅಂತಾರೆ. ಬಟ್ ಸ್ಯಾಮ್ ಬಾಯಿಂದ ನೊರೆ ಮತ್ತು ರಕ್ತ ಬರ್ತಾ ಇದ್ದಿದ್ರಿಂದ CPR ಕೊಡೋದು ಕಷ್ಟವಾಗಿತ್ತು. ಅಲ್ಲದೆ ಸ್ಯಾಮ್ನ ನಾಲಗೆ ಹಲ್ಲಿನ ಮಧ್ಯೆ ಸಿಕ್ಕಾಕೊಂಡಿತ್ತು.
ಅಷ್ಟೊತ್ತಿಗೆ ಸೋನಿಯಾಳ ಮತ್ತೊಬ್ಳು ಫ್ರೆಂಡ್ ಮನೆಗೆ ಬರ್ತಾಳೆ. ಮೂರೂ ಜನರಿಗೂ ಏನ್ ಮಾಡಬೇಕು ಗೊತ್ತಾಗ್ತಿರಲ್ಲ. ಇದೆಲ್ಲವನ್ನ 6 ವರ್ಷದ ಆ ಮಗು ದೂರದಿಂದನೇ ನೋಡ್ತಾ ನಿಂತ್ಕೊಂಡಿತ್ತು. ರಾತ್ರಿ ನನ್ನ ಜೊತೆ ಆಟ ಆಡ್ಕೊಂಡು ನನ್ನನ್ನ ಮಲಗಿಸಿ ತಾನೂ ಮಲಗಿದ್ದ ಅಪ್ಪ ಈಗ ಹೇಳ್ತಾ ಇಲ್ಲ ಅಂತ ಆ ಮುಗ್ಧ ಮಗುವಿನ ಮನಸ್ಸಲ್ಲಿ ಏನೇನು ಓಡ್ತಾ ಇತ್ತು. ಸ್ವಲ್ಪ ಹೊತ್ತಿನ ನಂತರ ಮೆಡಿಕಲ್ ಟೀಮ್ ಸೋಫಿಯಾ ಮನೆಗೆ ಬರುತ್ತೆ. Sam heart beat, body temperature ಎಲ್ಲ ಚೆಕ್ ಮಾಡ್ತಾರೆ. ಸ್ಯಾಮ್ನ ಬಾಡಿ ಟೆಂಪ್ರೇಚರ್ 27 ಡಿಗ್ರಿ ಇತ್ತು. ಅಂದರೆ ನಾರ್ಮಲ್ನಿಂದ 10 ಡಿಗ್ರಿ ಕಡಿಮೆ ಇತ್ತು. ಎಮರ್ಜೆನ್ಸಿ ಟೀಮ್ CPR ಕೊಡ್ತಾರೆ. ಆದರೆ ಸ್ಯಾಮ್ ಸ್ಪಂದಿಸಲ್ಲ. ಸ್ಯಾಮ್ ಸತ್ತೋಗಿದ್ದ. ಬೇಸಿಕ್ ಪರಿಶೀಲನೆ ಮಾಡಿದ ಡಾಕ್ಟರ್ಸ್ ನಿದ್ದೆಯಲ್ಲಿ ಸ್ಯಾಮ್ಗೆ ಹಾರ್ಟ್ ಅಟ್ಯಾಕ್ ಆಗಿರಬಹುದು, ಅದರಿಂದ ಅವನು ಸತ್ತಿದ್ದಾನೆ ಅಂತ ಹೇಳ್ತಾರೆ. ರಾತ್ರಿ ಕಳೆದು ಬೆಳಗಾಗುವಷ್ಟರಲ್ಲಿ ಸೋಫಿಯಾಳ ಕಂಪ್ಲೀಟ್ ಬದುಕೆ ಬದಲಾಗ್ಬಿಟ್ಟಿತ್ತು. ಇಲ್ಲಿವರೆಗೆ ಇದೊಂದು ಸಹಜ ಸಾವು ಅಂತಲೇ ಎಲ್ಲರೂ ಅನ್ಕೊಂಡಿದ್ರು. ಆದ್ರೆ 10 ತಿಂಗಳ ನಂತರ ಗೊತ್ತಾಗಿದ್ದು ಇದು ಸಹಜ ಸಾವಲ್ಲ, ಬದಲಾಗಿ ವಿಷ ಕೊಟ್ಟು ಸ್ಯಾಮ್ನ ಕೊಲೆ ಮಾಡಲಾಗಿದೆ ಅನ್ನೋದು. ಹಾಗಾದ್ರೆ ಕೊಂದವರು ಯಾರು? ಆಸ್ಟ್ರೇಲಿಯಾದಲ್ಲಿ ಕೆಲಸ ಮಾಡ್ತಿದ್ದ ಸ್ಯಾಮ್ಗೆ ಬರೀ 33 ವರ್ಷ. ಇಷ್ಟು ಚಿಕ್ಕ ವಯಸ್ಸಲ್ಲಿ ಹೀಗಾಯ್ತಲ್ಲ ಅಂತ ಎಲ್ಲರೂ ಮರುಕಪಟ್ಟಿದ್ರು. ಬಾಡಿಯನ್ನ ಪೋಸ್ಟ್ ಮಾರ್ಟಮ್ಗೆ ಕಳ್ಸೋಕೋ ಮೊದಲು ಫೊರೆನ್ಸಿಕ್ ಟೀಮ್ ಸ್ಯಾಮ್ ದೇಹದ ಕೆಲವೊಂದು ಫೋಟೋ ತಗೊಳ್ತಾರೆ. ಆಮೇಲೆ ರೂಮ್ನ ಫೋಟೋಸ್ ಕೂಡ ತಗೊಳ್ತಾರೆ. ಪೊಲೀಸರು ರೂಮಲ್ಲೆಲ್ಲ ತಪಾಸಣೆ ಮಾಡ್ತಾರೆ. ಮನೆ ಒಳಗೆ ಯಾರೂ ಬಲವಂತವಾಗಿ ನುಗ್ಗಿರೋದು ಕಂಡುಬರಲ್ಲ. ಸರಿ ಅಂತ ಮೆಲ್ಬರ್ನ್ ಪೊಲೀಸರು ಬಾಡಿಯನ್ನ ಪೋಸ್ಟ್ ಮಾರ್ಟಮ್ಗೆ ಕಳಿಸ್ತಾರೆ. ಇತ್ತ ಕೇರಳದಲ್ಲಿದ್ದ ಸ್ಯಾಮ್ನ ತಂದೆ ತಾಯಿಗೆ ಸೋಫಿಯಾ ಫೋನ್ ಮಾಡಿ, ಅಮ್ಮ ಸ್ಯಾಮ್ ಇನ್ನಿಲ್ಲ, ಅವರು ಸತ್ತೋದ್ರು ಅಂತ ಹೇಳ್ತಾಳೆ. ಈ ಸುದ್ದಿ ಕೇಳಿದ ತಕ್ಷಣ ಅಪ್ಪ ಅಮ್ಮ ಶಾಕಲ್ಲಿದ್ರು. ಅವರು ಸೋಫಿಯಾಳ ಮಾತು ನಂಬೋಕೆ ರೆಡಿ ಇರಲಿಲ್ಲ. ಸ್ಯಾಮ್ ಬಾಡಿಯನ್ನ ಕೇರಳಗೆ ತನ್ನಿ ಅಂತ ಕುಟುಂಬದವರು ಹೇಳ್ತಾರೆ. ಆದರೆ ಸ್ಯಾಮ್ನ ಬಾಡಿ ಭಾರತಕ್ಕೆ ತರಬೇಕು ಅಂದರೆ ತುಂಬ ದುಡ್ಡು ಬೇಕಿತ್ತು. ಅಷ್ಟು ದುಡ್ಡು ಸೋಫಿಯಾ ಹತ್ರ ಇರಲಿಲ್ಲ. ಅದಕ್ಕೆ ಮೆಲ್ಬರ್ನ್ನಲ್ಲಿದ್ದ ಕೇರಳ ಅಸೋಸಿಯೇಷನ್ ಅವರು ಫಂಡ್ ರೇಸ್ ಮಾಡ್ತಾರೆ. 30,000 ಆಸ್ಟ್ರೇಲಿಯನ್ ಡಾಲರ್ ಸೋಫಿಯಾಗೆ ಕೊಡ್ತಾರೆ. ಪೋಸ್ಟ್ ಮಾರ್ಟಮ್ ಆದಮೇಲೆ ಸ್ಯಾಮ್ ದೇಹ ಹ್ಯಾಂಡ್ ಓವರ್ ಮಾಡ್ತಾರೆ. ಅದು ಅಕ್ಟೋಬರ್ 16, 2015. ಅಂದರೆ ಸ್ಯಾಮ್ನ ಸಾವಿನ 2 ದಿನದ ನಂತರ ಸೋಫಿಯಾ ತನ್ನ ಮಗನ ಜೊತೆ ಕೇರಳದ ಸ್ಯಾಮ್ ಮನೆಗೆ ಶವ ತರ್ತಾಳೆ. ಸ್ಯಾಮ್ ದೇಹ ನೋಡಿ ಕುಟುಂಬದವರೆಲ್ಲರೂ ಆಘಾತದಲ್ಲಿದ್ದರು. ಸೋಫಿಯಾ ಸ್ಯಾಮ್ನ ಗ್ಯಾಸ್ಕೆಟ್ ಪಕ್ಕದಲ್ಲಿ ಕೂತು ಅತ್ತು ಅತ್ತು ಸಾಕಾಗಿದ್ಲು. ಸ್ಯಾಮ್ನ ತಲೆ ಸವರಿ ಅವನ ಹಣೆಗೆ ಮುತ್ತಿಟ್ಟು ಅಳ್ತಾ ಇದ್ಲು. ಆದರೆ ಸ್ಯಾಮ್ನ ತಂದೆ ಮಾತ್ರ ಮಗನ ಸಾವನ್ನ ಒಪ್ಕೊಳ್ಳೋ ಸ್ಥಿತಿಯಲ್ಲಿರಲ್ಲ. ಸ್ಯಾಮ್ ತನ್ನ ಕೆಲಸದಲ್ಲಿ ಎಷ್ಟೇ ಬ್ಯುಸಿಯಾದರೂ ತನ್ನ ಮಗ ಹೆಂಡತಿ ಜೊತೆ ವರ್ಷಕ್ಕೊಂದ್ಸಲ ಆದರೂ ಕೇರಳಗೆ ಬಂದು ಹೋಗ್ತಿದ್ದ. ಅವನು ಸಾಯೋ 4 ದಿನ ಮುಂಚೆ ಅಷ್ಟೇ ಅವರು ಕೇರಳದಿಂದ ಮೆಲ್ಬರ್ನ್ಗೆ ವಾಪಸ್ಸಾಗಿದ್ರು. ಸ್ಯಾಮ್ ಮತ್ತು ಸೋಫಿಯಾ 2 ವಾರ ಕೇರಳದಲ್ಲಿ ಇದ್ದು ಹೋಗಿದ್ರು. ವಿಪರ್ಯಾಸ ಅಂದ್ರೆ ಈ ಸಲ ಮನೆಗೆ ಬಂದಾಗ ಸ್ಯಾಮ್ ತುಂಬಾ ಸೈಲೆಂಟ್ ಇದ್ದ.
ಯಾಕಪ್ಪ ಏನಾಯ್ತು ಅಂತ ಅಪ್ಪ ಕೇಳಿದ್ರೆ ಏನಿಲ್ಲ ಅಪ್ಪ ಅಂದಿದ್ದ. ತನ್ನ ಕೆಲ ಕಸಿನ್ಸ್ ಜೊತೆ ಮಾತಾಡ್ತಾ, ಈ ಸಲ ಫ್ಲೈಟಲ್ಲಿ ಹೋಗ್ತಾ ಇದ್ದೀನಿ, ಆದರೆ ನೆಕ್ಸ್ಟ್ ಟೈಮ್ ನಾನು ಬರೋದು ಪಕ್ಕಾ ಕಾಫಿನ್ನಲ್ಲೇ, ನನ್ನ ಶವನೇ ವಾಪಸ್ ಬರೋದು ಅಂತಿದ್ದ. ದಯವಿಟ್ಟು ನನ್ನನ್ನು ಅಜ್ಜನ ಸಮಾಧಿ ಪಕ್ಕ ಹೂತ್ಬಿಡಿ ಅಂತ ಹೇಳಿದ್ದ. ಇವನ ಮಾತು ಕೇಳಿ ಕಸಿನ್ಸ್, ಹೇಯ್ ಯಾಕೋ ಹಿಂಗೆಲ್ಲ ಮಾತಾಡ್ತಾ ಇದ್ಯಾ, ಏನಾಯ್ತು ಅಂದರೆ ಅವರಿಗೂ ಏನೂ ಹೇಳಿರಲಿಲ್ಲ. ಅಂದರೆ ಸ್ಯಾಮ್ಗೆ ಅವನ ಸಾವಿನ ಹಿಂಟ್ ಸಿಕ್ಕಿತ್ತಾ? ಸ್ಯಾಮ್ ಸತ್ ಮೇಲೆ ಸೋಫಿಯಾ ತುಂಬ ಸೈಲೆಂಟ್ ಆಗೋಗಿದ್ಲು. ಸ್ಯಾಮ್ ಸತ್ತು 10 ದಿನ ಆಗಿತ್ತು. ಅತ್ತೆ ಮಾವನ ಬಳಿ ಬಂದ ಸೋಫಿಯಾ, ನಾನು ಇನ್ನೂ ಸ್ವಲ್ಪ ದಿನ ಇರೋಣ ಅಂದ್ಕೊಂಡಿದ್ದೆ, ಆದರೆ ನನ್ನ ಜಾಬ್ ಮತ್ತು ಮಗನ ಸ್ಕೂಲ್ ಅಲ್ಲೇ ಇರೋದ್ರಿಂದ ನಾನು ರಿಟರ್ನ್ ಹೋಗಲೇಬೇಕು ಅಂತ ಹೇಳ್ತಾಳೆ. ಸರಿ ಹೋಗ್ಬಾ ಅಂತಾರೆ. ಅದು 24 ಅಕ್ಟೋಬರ್ 2015. ತನ್ನ ಮಗನನ್ನ ಕರ್ಕೊಂಡು ಸೋಫಿಯಾ ರಿಟರ್ನ್ ಮೆಲ್ಬರ್ನ್ಗೆ ಹೋಗ್ತಾಳೆ. ಹೋಗುವಾಗ ಅತ್ತೆ ಮಾವ ಅವಳನ್ನ ತಪ್ಕೊಂಡು ಕಣ್ಣೀರು ಹಾಕ್ತಾರೆ. ಮೆಲ್ಬರ್ನ್ ತಲುಪಿದ ಮೇಲೆ ಪ್ರತಿ ಶನಿವಾರ ಸೋಫಿಯಾ ತಪ್ಪದೆ ಅತ್ತೆ ಮಾವಾಗೆ ಫೋನ್ ಮಾಡಿ ಮಾತಾಡ್ತಾ ಇದ್ಲು. ವಿಡಿಯೋ ಕಾಲ್ ಮಾಡಿ ಮಗನ ಜೊತೆಗೂ ಮಾತಾಡಿಸ್ತಾ ಇದ್ಲು. ಸೊಸೆ ಮೊಮ್ಮಗನ ಮುಖ ನೋಡಿ ತಮ್ಮ ಮಗನ ಸಾವಿನ ನೋವನ್ನ ಮರೆಯೋಕೆ ಪ್ರಯತ್ನ ಪಡ್ತಿದ್ರು. ಅದು ಜುಲೈ 2016. ಸ್ಯಾಮ್ ಹೋಗಿ 10 ತಿಂಗಳು ಕಳೆದೋಗಿತ್ತು. ಪ್ರತಿ ಶನಿವಾರದ ಥರ ಸ್ಯಾಮ್ನ ತಂದೆ ತಾಯಿ ಸೋಫಿಯಾ ಫೋನ್ಗೆ ಕಾಯ್ತಾ ಇರ್ತಾರೆ. ಆದರೆ ಆವತ್ತು ಸೋಫಿಯಾಳ ಫೋನ್ ಬರೋದೇ ಇಲ್ಲ. ಏನೋ ಸ್ವಲ್ಪ ಬ್ಯುಸಿ ಇರಬಹುದು, ನೆಕ್ಸ್ಟ್ ಸ್ಯಾಟರ್ಡೆ ಪಕ್ಕಾ ಮಾಡ್ತಾಳೆ ಬಿಡು ಅಂತ ಅಂದ್ಕೊಂಡು ಸುಮ್ಮನಾಗ್ಬಿಡ್ತಾರೆ. ಮತ್ತೆ ಶನಿವಾರ ಬರುತ್ತೆ. ಆ ದಿನ ಸ್ಯಾಮ್ನ ತಂದೆ ತಾಯಿ ಬೆಳಗ್ಗಿಂದ ಸೋಫಿಯಾಳ ಫೋನ್ಗೆ ಕಾಯ್ತಿರ್ತಾರೆ. ಆದರೆ ಸೋಫಿಯಾ ಆವತ್ತೂ ಫೋನ್ ಮಾಡಲ್ಲ. ಯಾಕಿರಬಹುದು ಅಂತ ವಿಚಾರಿಸೋಕೆ ಮೆಲ್ಬರ್ನ್ನಲ್ಲೇ ಇದ್ದ ಅವಳ ಅಕ್ಕ ಸೋನಿಯಾಗೆ ಫೋನ್ ಮಾಡ್ತಾರೆ. ಸೋಫಿಯಾ ಬಗ್ಗೆ ಕೇಳ್ತಾರೆ. ಸೋನಿಯಾ ಹೇಳಿದ ಮಾತು ಕೇಳಿ ಅಲ್ಲೇ ಕುಸಿದು ಬೀಳ್ತಾರೆ. ಆಂಟಿ, ಸೋಫಿಯಾ ಜೊತೆ ನೀವೊಬ್ಬರೇ ಅಲ್ಲ, ಯಾರೂ ಮಾತಾಡೋಕ್ ಸಾಧ್ಯ ಇಲ್ಲ ಅಂತಾಳೆ. ಹಾಗಾದ್ರೆ ಸೋಫಿಯಾಗೆ ಏನಾಯ್ತು? ಸೋಫಿಯಾ ಕಳೆದ 15 ದಿನದಿಂದ ಜೈಲಲ್ಲಿದ್ದಾಳೆ. ಸ್ಯಾಮ್ನ ಕೊಲೆ ಆರೋಪದಲ್ಲಿ ಅವಳನ್ನ ಅರೆಸ್ಟ್ ಮಾಡಿದ್ರು ಆಸ್ಟ್ರೇಲಿಯಾ ಪೊಲೀಸರು. ವಿಷಯ ಏನಂದ್ರೆ, ಸ್ಯಾಮ್ ಅಟಾಪ್ಸಿ ರಿಪೋರ್ಟ್ನಲ್ಲಿ ಆಘಾತಕಾರಿ ಅಂಶ ಬಯಲಾಗಿತ್ತು. ಸ್ಯಾಮ್ ರಕ್ತದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ವಿಷ ಪತ್ತೆಯಾಗಿತ್ತು. ಜೊತೆಗೆ ಒಂದು ಔಷಧದ ಅಂಶವೂ ಪತ್ತೆಯಾಗಿತ್ತು. ಪ್ಯಾನಿಕ್ ಅಟ್ಯಾಕ್ ಆಗೋರಿಗೆ, ನಿದ್ದೆ ಬರ್ದೇ ಇರೋರಿಗೆ ಕೊಡೋ ಔಷಧ ಅದು. ಅಲ್ಲಿಗೆ ಸೋಫಿಯಾ ಹೇಳಿದ ಪ್ರಕಾರ ಸ್ಯಾಮ್ಗೆ ಹಾರ್ಟ್ ಅಟ್ಯಾಕ್ ಆಗಿರಲಿಲ್ಲ. ಹೀಗಾಗಿ ಪೊಲೀಸರ ಮೊದಲ ಸಸ್ಪೆಕ್ಟ್ ಹೆಂಡತಿ ಸೋಫಿಯಾ ಆಗಿದ್ಲು. ಇನ್ನೊಂದು ಪಾಯಿಂಟ್ ಹೇಳಲೇಬೇಕು, ಅದೇನಂದ್ರೆ ಆಸ್ಟ್ರೇಲಿಯಾ ಪೊಲೀಸರು ಕ್ರೈಮ್ ಕೇಸ್ ತನಿಖೆ ಮಾಡೋ ರೀತಿ ಸ್ವಲ್ಪ ಡಿಫ್ರೆಂಟ್. ನಮ್ಮಲ್ಲಿರೋ ಥರ ತಕ್ಷಣ ಅರೆಸ್ಟ್ ಮಾಡಿ ವಿಚಾರಣೆ ಮಾಡಲ್ಲ, ಬದಲಿಗೆ ಎಲ್ಲ ಎವಿಡೆನ್ಸ್ ಕಲೆ ಹಾಕಿ ನಂತರ ರಿಯಾಕ್ಟ್ ಮಾಡ್ತಾರೆ. ಹಾಗಾಗಿಯೇ ಆರಂಭದಲ್ಲೇ ಸೋಫಿಯಾ ಮೇಲೆ ಅನುಮಾನ ಬಂದರೂ ಸೋಫಿಯಾಳನ್ನ ಅರೆಸ್ಟ್ ಮಾಡಿರಲಿಲ್ಲ. 3 ಸ್ಪೆಷಲ್ ಟೀಮ್ ರೆಡಿ ಮಾಡಿದ್ರು. ಒಂದು ಟೀಮ್ ಅವಳ ಮೇಲೆ ನಿಗಾ ಇಟ್ಟಿತ್ತು, ಇನ್ನೊಂದು ಟೀಮ್ ಸೋಫಿಯಾಳ ಕಾಲ್ಸ್ ಮಾನಿಟರ್ ಮಾಡ್ತಿತ್ತು, ಮೂರನೇ ಟೀಮ್ ಅವಳ ಬ್ಯಾಂಕ್ ಅಕೌಂಟ್ ಮೇಲೆ ಕಣ್ಣಿಟ್ಟಿತ್ತು. ಅವಳು ಎಷ್ಟೆಷ್ಟು ಟ್ರಾನ್ಸಾಕ್ಷನ್ ಮಾಡ್ತಾ ಇದ್ದಾಳೆ, ಯಾರಿಗೆಲ್ಲ ಹಣ ಟ್ರಾನ್ಸ್ಫರ್ ಆಗುತ್ತೆ ಅಂತ ಅಬ್ಸರ್ವ್ ಮಾಡ್ತಾ ಇದ್ರು. ಯಾವಾಗ ಅಟಾಪ್ಸಿ ರಿಪೋರ್ಟ್ ಬಂತೋ ಕೂಡಲೇ ಸೋಫಿಯಾಳನ್ನ ಅರೆಸ್ಟ್ ಮಾಡಿದ್ರು.
ಹೀಗೆ ಇವಳ ಮೇಲೆ ಕಣ್ಣಿಟ್ಟಿದ್ದ ಪೊಲೀಸರಿಗೆ ಇವಳ ಮೇಲೆ ಅನುಮಾನ ಗಟ್ಟಿಯಾಗೋಕೆ ಕಾರಣ ಇವಳು ಮಾಡಿದ ಒಂದು ಕಾರ್ ಡೀಲ್. ಸ್ಯಾಮ್ ಸತ್ತು 5 ತಿಂಗಳ ನಂತರ ಅವನ ಕಾರನ್ನ ಒಬ್ಬ ವ್ಯಕ್ತಿಗೆ ಮಾರ್ಬಿಡ್ತಾಳೆ. ಅದೇ ವ್ಯಕ್ತಿ ಜೊತೆ ಸೋಫಿಯಾ ಬ್ಯಾಂಕಲ್ಲಿ ಒಂದು ಜಾಯಿಂಟ್ ಅಕೌಂಟ್ ಓಪನ್ ಮಾಡ್ತಾಳೆ. ಸ್ಯಾಮ್ ಅಕೌಂಟಲ್ಲಿದ್ದ ಎಲ್ಲ ದುಡ್ಡನ್ನ ಆ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡ್ತಾಳೆ. ಅಂದ್ರೆ ಆ ವ್ಯಕ್ತಿ ಜೊತೆ ಇವಳಿಗೆ ಏನೋ ಕನೆಕ್ಷನ್ ಇದೆ ಅನ್ನೋದು ಕನ್ಫರ್ಮ್ ಆಗಿತ್ತು. ಆ ವ್ಯಕ್ತಿಯನ್ನ ಪಾರ್ಕ್, ಕೆಫೆ ಹೀಗೆ ಕೆಲವು ಕಡೆ ಮೀಟ್ ಮಾಡಿದ್ಲು. ಇಬ್ರು ತುಂಬಾ ಕ್ಲೋಸ್ ಆಗಿದ್ರು. ಪೊಲೀಸರು ಫೋನ್ ರೆಕಾರ್ಡ್ ಚೆಕ್ ಮಾಡಿದಾಗ ಇಬ್ರು 100 ಗಂಟೆಗಿಂತ ಜಾಸ್ತಿ ಮಾತಾಡಿರೋದು ಗೊತ್ತಾಗಿತ್ತು. ಆ ವ್ಯಕ್ತಿ ಹೆಸರು ಅರುಣ್ ಕಮಲಾಸನನ್. ಹಾಗಾದ್ರೆ ಈ ಅರುಣ್ ಕಮಲಾಸನನ್ ಯಾರು? ಇವನ್ ಬಗ್ಗೆ ಹೇಳೋ ಮೊದಲು ಸ್ಯಾಮ್ ಮತ್ತು ಸೋಫಿಯಾಳ ಲವ್ ಸ್ಟೋರಿ ಹೇಳ್ಬಿಡ್ತೀವಿ ನೋಡಿ. ಇಲ್ಲಿಂದಾನೇ ಇವನ ಲಿಂಕ್ ಕೂಡ ನಿಮಗೆ ಗೊತ್ತಾಗುತ್ತೆ. ಸ್ಯಾಮ್ ಅಬ್ರಾಹಂ ಕೇರಳದ ಒಂದು ಪುಟ್ಟ ಊರು ಕರುಬಾಳೂರ್ನವನು. ಸ್ಯಾಮ್ ಓದೋದ್ರ ಜೊತೆಗೆ ತುಂಬಾ ಚೆನ್ನಾಗಿ ಹಾಡ್ತಾ ಇದ್ದ. ಅದಕ್ಕೆ ಅಲ್ಲಿನ ಲೋಕಲ್ ಚರ್ಚ್ನ ಕ್ವೇರ್ ಗ್ರೂಪ್ನಲ್ಲೂ ಇದ್ದ. ಸ್ಯಾಮ್ ಸೋಫಿಯಾಳನ್ನ ಇಲ್ಲೇ ಫಸ್ಟ್ ಮೀಟ್ ಮಾಡಿದ್ದ. ಚಿಕ್ಕಂದಿನಿಂದಾನೇ ಇಬ್ರು ಒಬ್ರಿಗೊಬ್ರು ಇಷ್ಟಪಡ್ತಾರೆ. ಒಂದೇ ಊರವರು, ಜೊತೆಗೆ ಒಂದೇ ಸ್ಕೂಲ್, ಒಂದೇ ಕಾಲೇಜ್, ಹೀಗಾಗಿ ಡೈಲಿ ಮೀಟ್ ಮಾಡ್ತಾ ಇದ್ರು. ಇಬ್ಬರಲ್ಲೂ ಪ್ರೀತಿ ಅನುರಣಿಸಿತ್ತು. ಅದು 2003. ಸ್ಯಾಮ್ ತನ್ನ MBA ಮುಗಿದ್ಮೇಲೆ ಸೋಫಿಯಾ ಜೊತೆ ಮದುವೆ ಮಾಡ್ಕೋಬೇಕು ಅಂತ ಡಿಸೈಡ್ ಮಾಡಿದ್ದ. ಇತ್ತ ಸೋಫಿಯಾ ಕೊಟ್ಟಾಯಂನ ಮಹಾತ್ಮ ಗಾಂಧಿ ಇನ್ಸ್ಟಿಟ್ಯೂಟ್ನಲ್ಲಿ ಪೋಸ್ಟ್ ಗ್ರಾಜ್ಯುಯೇಷನ್ ಮಾಡ್ತಿದ್ಲು. ಇದೇ ಯೂನಿವರ್ಸಿಟಿಯಲ್ಲಿ ಸೋಫಿಯಾಗೆ ಅರುಣ್ ಕಮಲಾಸನನ್ ಜೊತೆ ಫ್ರೆಂಡ್ಶಿಪ್ ಆಗುತ್ತೆ. ಅರುಣ್ ಇಂಜಿನಿಯರಿಂಗ್ ಮಾಡ್ತಾ ಇದ್ದ. ಈ ಫ್ರೆಂಡ್ಶಿಪ್ ಕೂಡ ಪ್ರೀತಿಯಲ್ಲಿ ಬದಲಾಗಿತ್ತು. ಅತ್ತ MBA ಮಾಡ್ತಾ ಇದ್ದ ಸ್ಯಾಮ್ಗೆ ಇವರಿಬ್ಬರ ಅಫೇರ್ ಬಗ್ಗೆ ಏನೂ ಗೊತ್ತೇ ಇರಲಿಲ್ಲ. ಅಂದ್ರೆ ಸೋಫಿಯಾ ಇಬ್ರು ಹುಡುಗರನ್ನ ಅಟ್ ಅ ಟೈಮ್ ಡೇಟ್ ಮಾಡ್ತಾ ಇದ್ಲು. 2005ರಲ್ಲಿ ಅರುಣ್ಗೆ ಜಾಬ್ ಸಿಗುತ್ತೆ. ಸೋಫಿಯಾ ಮತ್ತು ಸ್ಯಾಮ್ ಇಬ್ಬರ ಎಜುಕೇಶನ್ ಕಂಪ್ಲೀಟ್ ಆಗಿತ್ತು. ಅರುಣ್ ಜೊತೆಗಿನ ಸಂಬಂಧಕ್ಕೆ ಅಲ್ಪ ವಿರಾಮ ಕೊಟ್ಟ ಸೋಫಿಯಾ ಸ್ಯಾಮ್ ಜೊತೆ ಲವ್ ಕಂಟಿನ್ಯೂ ಮಾಡಿದ್ಲು. ಅದು 2008. ಸ್ಯಾಮ್ ತನ್ನ ಅಪ್ಪ ಅಮ್ಮಗೆ ತನ್ನ ಲವ್ ಇಂಟ್ರೆಸ್ಟ್ ಸೋಫಿಯಾ ಬಗ್ಗೆ ಹೇಳ್ತಾನೆ. ಯಾಕೋ ಗೊತ್ತಿಲ್ಲ, ಸ್ಯಾಮ್ ತಂದೆ ಈ ಸಂಬಂಧ ಬೇಡ ಅಂದ್ಬಿಡ್ತಾರೆ. ಯಾವಾಗ ಈ ವಿಷಯ ಸೋಫಿಯಾಗೆ ಗೊತ್ತಾಗುತ್ತೋ ಸೋಫಿಯಾ ಸ್ಯಾಮ್ನ ತಂದೆಗೆ ಧಮಕಿ ಹಾಕ್ತಾಳೆ. ಒಂದ್ ವೇಳೆ ನಿಮ್ಮ ಮಗನ ಜೊತೆ ಮದುವೆ ಮಾಡಿಸ್ಲಿಲ್ಲ ಅಂದ್ರೆ ನಾನೇನಾದ್ರೂ ಮಾಡ್ಕೊಂಡು ಸತ್ತೋಗ್ತೀನಿ ಅಂತ ಹೆದರಿಸ್ತಾಳೆ. ಆಗ ಎರಡೂ ಕುಟುಂಬದವರು ಕೂತು ಮಾತಾಡಿ ಕ್ರಿಶ್ಚಿಯನ್ ಸಂಪ್ರದಾಯದ ಪ್ರಕಾರ ಗ್ರ್ಯಾಂಡ್ ಆಗಿಯೇ ಇಬ್ಬರ ಮದುವೆ ಮಾಡಿಸ್ತಾರೆ. ಒಂದು ವರ್ಷದ ನಂತರ ಒಂದು ಮಗು ಕೂಡ ಹುಟ್ಟುತ್ತೆ. ಹೀಗಿರುವಾಗ ಸೋಫಿಯಾಗೆ ಬೆಂಗಳೂರಿನ ಒಂದು ಪ್ರೈವೇಟ್ ಕಂಪ್ನಿಯಲ್ಲಿ ಕೆಲಸ ಸಿಗುತ್ತೆ. ಸ್ಯಾಮ್ಗೆ ಒಮನ್ನಲ್ಲಿ ಕೆಲಸ ಸಿಗುತ್ತೆ. ಇಲ್ಲಿಂದಾನೇ ಇಬ್ಬರ ಜೀವನ ಚೇಂಜ್ ಆಗ್ತಾ ಹೋಯ್ತು. ಸೋಫಿಯಾ ಅಕ್ಕ ಸೋನಿಯಾ ಆಸ್ಟ್ರೇಲಿಯಾದ ಮೆಲ್ಬರ್ನ್ನಲ್ಲಿ ಸೆಟ್ಲ್ ಆಗಿದ್ಲು. ಅದಕ್ಕೆ ಸೋಫಿಯಾ ತಾನೂ ಕೂಡ ಮೆಲ್ಬರ್ನ್ಗೆ ಹೋಗಿ ಸೆಟ್ಲ್ ಆಗ್ತೀನಿ ಅಂತ ಹಠ ಹಿಡಿದಿದ್ಲು. ಆದರೆ ಸ್ಯಾಮ್ಗೆ ಆಸ್ಟ್ರೇಲಿಯಾಗೆ ಹೋಗೋದು, ಅಲ್ಲೇ ಸೆಟ್ಲ್ ಆಗೋದು ಒಂಚೂರೂ ಇಷ್ಟ ಇರಲಿಲ್ಲ. ಯಾಕಂದರೆ ಸ್ಯಾಮ್ಗೆ ಒಮನ್ನಿಂದ ಕೇರಳಗೆ ಬರೋದು ಈಸಿ ಇತ್ತು. ಅದಕ್ಕೆ ಆಸ್ಟ್ರೇಲಿಯಾ ಬೇಡ, ನನ್ನ ಜೊತೆ ಬಾ, ಒಮನ್ ಹೋಗೋಣ ಅಂತಾನೆ. ಆದರೆ ಸೋಫಿಯಾ ನಾನು ಹೋದರೆ ಆಸ್ಟ್ರೇಲಿಯಾನೇ ಹೋಗೋದು, ಇಲ್ಲಾಂದ್ರೆ ಯಾವ ದೇಶಕ್ಕೂ ಬರಲ್ಲ ಅಂತ ಹಠ ಹಿಡಿದಿದ್ಲು. 4 ವರ್ಷದ ನಂತರ ಅಂದ್ರೆ 2012ರಲ್ಲಿ ತನ್ನ 3 ವರ್ಷದ ಮಗನನ್ನ ಕರ್ಕೊಂಡು ಸೋಫಿಯಾ ಆಸ್ಟ್ರೇಲಿಯಾಗೆ ಶಿಫ್ಟ್ ಆಗ್ತಾಳೆ. ಬೇರೆ ದಾರಿ ಇಲ್ಲದೆ ಸ್ಯಾಮ್ ಒಮನ್ ಬಿಟ್ಟು ಅವಳ ಜೊತೆ ಆಸ್ಟ್ರೇಲಿಯಾಗೆ ಶಿಫ್ಟ್ ಆಗ್ತಾನೆ. ಅಲ್ಲಿ ಇಬ್ರು ಹೊಸ ಜೀವನ ಸ್ಟಾರ್ಟ್ ಮಾಡ್ತಾರೆ. ಆದರೆ 2009ರಲ್ಲಿ ಸೋಫಿಯಾ ಬೆಂಗಳೂರಲ್ಲಿ ಕೆಲಸ ಮಾಡುವಾಗ ಒಮ್ಮೆ ಫೇಸ್ಬುಕ್ ಮೂಲಕ ಮತ್ತೆ ಅರುಣ್ ಕಾಂಟ್ಯಾಕ್ಟ್ಗೆ ಸಿಗ್ತಾನೆ. ತಮ್ಮ ಅಫೇರ್ಗೆ ಹಾಕಿದ್ದ ಅಲ್ಪ ವಿರಾಮ ತೆಗೆದು ಮತ್ತೆ ಇಬ್ರು ಕ್ಲೋಸ್ ಆಗ್ತಾರೆ. ಇವರಿಬ್ಬರ ಈ ಸೀಕ್ರೆಟ್ ಅಫೇರ್ ಬಗ್ಗೆ ಒಮನ್ನಲ್ಲಿ ಕೆಲಸ ಮಾಡ್ತಾ ಇದ್ದ ಸ್ಯಾಮ್ಗೆ ಹೇಗೆ ಗೊತ್ತಾಗ್ಬೇಕು ಹೇಳಿ? ರಜೆ ಮೇಲೆ ಸ್ಯಾಮ್ ಮನೆಗೆ ಬಂದರೆ ಸೋಫಿಯಾ ಡೈಲಿ ಸ್ಯಾಮ್ ಜೊತೆ ತುಂಬ ಜಗಳ ಮಾಡ್ತಾ ಇದ್ಲು. ಯಾಕಂದರೆ ಸ್ಯಾಮ್ ಇದ್ದಷ್ಟು ದಿನ ಅವಳಿಗೆ ಅರುಣ್ ಜೊತೆ ಮಾತಾಡೋಕೆ ಆಗ್ತಾ ಇರಲಿಲ್ಲ. ಅದಕ್ಕೆ ತಾನು ಒಂದ್ಸಲ ಆಸ್ಟ್ರೇಲಿಯಾಗೆ ಹೋದರೆ ಈ ಸ್ಯಾಮ್ ಕಾಟ ಇರಲ್ಲ, ಅವನು ಹೇಗೂ ಒಮನ್ ಬಿಟ್ಟು ಬರಲ್ಲ, ನಾನು ಅರುಣ್ ಜೊತೆ ಪ್ರಣಯ ಮುಂದುವರಿಸಬಹುದು ಅನ್ನೋದು ಅವಳ ಪ್ಲಾನ್ ಆಗಿತ್ತು. ಆದರೆ ಸ್ಯಾಮ್ಗೆ ಕೆಲಸಕ್ಕಿಂತ ತನ್ನ ಫ್ಯಾಮಿಲಿ ಸಂಬಂಧಗಳು ಮೊದಲ ಪ್ರಯಾರಿಟಿ ಆಗಿತ್ತು. ಅದಕ್ಕೆ ಅವನು 2012ರಲ್ಲಿ ಪರ್ಮನೆಂಟಾಗಿ ಆಸ್ಟ್ರೇಲಿಯಾಗೆ ಶಿಫ್ಟ್ ಆಗಿಬಿಟ್ಟ. ಸ್ಯಾಮ್ ಆಸ್ಟ್ರೇಲಿಯಾಗೆ ಬಂದಿದ್ದು ಸೋಫಿಯಾಗೆ ಇಷ್ಟ ಇರಲಿಲ್ಲ. ಯಾಕಂದರೆ ಸೋಫಿಯಾ ಆಸ್ಟ್ರೇಲಿಯಾಗೆ ಹೋದ ಬಗ್ಗೆ ಗೊತ್ತಾಗಿ ಅರುಣ್ ಕೂಡ ಜುಲೈ 2012ರಲ್ಲಿ ಆಸ್ಟ್ರೇಲಿಯಾಗೆ ಶಿಫ್ಟ್ ಆಗಿದ್ದ. ಅಂದರೆ ಸೋಫಿಯಾಗೆ ಈಗ ಆಸ್ಟ್ರೇಲಿಯಾದಲ್ಲಿ ಬಾಯ್ ಫ್ರೆಂಡ್ ಮತ್ತು ಹಸ್ಬೆಂಡ್ ಇಬ್ಬರೂ ಇದ್ರು. ಸ್ವಲ್ಪ ದಿನಗಳ ನಂತರ ಸ್ಯಾಮ್ಗೆ ಸೋಫಿಯಾಳ ಅಫೇರ್ ಬಗ್ಗೆ ಗೊತ್ತಾಗ್ಬಿಡುತ್ತೆ. ತನ್ನ ಚೈಲ್ಡ್ಹುಡ್ ಲವರ್ ಮೋಸ ಮಾಡ್ತಿದ್ಲು ಅಂತ ನೊಂದ್ಕೊಳ್ತಾನೆ. ಸೋಫಿಯಾ ಅತ್ತು ಕರೆದು ಡ್ರಾಮಾ ಮಾಡ್ತಾಳೆ. ಮಗನಿಗೋಸ್ಕರ ಅವಳನ್ನ ಕ್ಷಮಿಸ್ಬಿಡ್ತಾನೆ. ಸೋಫಿಯಾಗೆ ಇನ್ನೊಂದು ಚಾನ್ಸ್ ಕೊಡ್ತಾನೆ. ಆದರೆ ಸೋಫಿಯಾ ಮೊಸಳೆ ಕಣ್ಣೀರು ಹಾಕಿದ್ಲು. ಅದಾಗಲೇ ಮನಸ್ಸಲ್ಲಿ ಸ್ಕೆಚ್ ಹಾಕಿದ್ಲು. ಹೇಗಾದ್ರೂ ಮಾಡಿ ಕಬಾಬ್ ಮೇ ಹಡ್ಡಿ ಅಂತಿರೋ ಸ್ಯಾಮ್ಗೆ ಒಂದು ಗತಿ ಕಾಣಿಸ್ಬೇಕು ಅಂತ ಪ್ಲಾನ್ ಮಾಡಿದ್ಲು.
ಅದು ಜುಲೈ 2015.
ಮೆಲ್ಬರ್ನ್ನಲ್ಲಿ ಸ್ಯಾಮ್ ಕಾರಲ್ಲಿ ಬರ್ತಿರುವಾಗ ಯಾರೋ ಮಾಸ್ಕ್ ಮ್ಯಾನ್ ಹರಿತವಾದ ವಸ್ತುವಿಂದ ಸ್ಯಾಮ್ ಮೇಲೆ ಹಲ್ಲೆ ಮಾಡಿಬಿಡ್ತಾನೆ. ಇದರಿಂದ ಕೆನ್ನೆ, ಕಿವಿ, ಕುತ್ತಿಗೆ ಹತ್ರ ಸ್ಯಾಮ್ಗೆ ಗಂಭೀರ ಗಾಯಗಳಾಗಿದ್ವು. ಅವನನ್ನ ಕೊಲ್ಲಲೇಬೇಕು ಅಂತ ಅಟ್ಯಾಕ್ ಮಾಡಲಾಗಿತ್ತು. ಆದರೆ ಸ್ಯಾಮ್ ಅವನ ಜೊತೆ ಫೈಟ್ ಮಾಡಿ ಅವನು ಹಾಕ್ಕೊಂಡಿದ್ದ ಮಾಸ್ಕ್ ತೆಗೆದಿದ್ದ. ಕೂಡಲೇ ಹಲ್ಲೆಕೋರ ಓಡ್ ಹೋಗಿದ್ದ. ಈ ಬಗ್ಗೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದ. ಬಟ್ ಹಲ್ಲೆಕೋರ ಸಿಕ್ಕಿರಲಿಲ್ಲ. ಬಹುಶಃ ತನ್ನನ್ನ ಯಾರೋ ಕೊಲ್ಲೋಕೆ ಟ್ರೈ ಮಾಡ್ತಿದ್ದಾರೆ ಅನ್ನೋ ಹಿಂಟ್ ಸ್ಯಾಮ್ಗೆ ಸಿಕ್ಕಿತ್ತು ಅನ್ಸುತ್ತೆ. ಅದಕ್ಕೆ ಲಾಸ್ಟ್ ಟೈಮ್ ಕೇರಳಕ್ಕೆ ಬಂದಾಗ ಮುಂದಿನ ಸಲ ನಾನು ಬರಲ್ಲ, ನನ್ನ ಶವ ಕಾಫಿನಲ್ಲಿ ಬರುತ್ತೆ ಅಂತ ಹೇಳಿದ್ದ ಅನ್ಸುತ್ತೆ. ಅವತ್ತು 14 ಅಕ್ಟೋಬರ್ 2015. ಆ ರಾತ್ರಿ ಸೋಫಿಯಾ ಅರುಣ್ನ ಮನೆಗೆ ಕರೆದಿದ್ಲು. ಅವನು ಅಲ್ಲೇ ಮನೆಯಲ್ಲಿ ಅವತ್ತಿದ್ದ. ಆಮೇಲೆ ಅರುಣ್ ತಂದುಕೊಟ್ಟಿದ್ದ ಔಷಧಿಯನ್ನ ಸ್ಯಾಮ್ನ ಅವಕಾಡೋ ಜ್ಯೂಸಲ್ಲಿ ಮಿಕ್ಸ್ ಮಾಡಿ ಕುಡಿಸಿದ್ಲು. ಕುಡಿದ ಕೂಡಲೇ ಸ್ಯಾಮ್ ನಿದ್ರೆಗೆ ಜಾರಿದ್ದ. ನಂತರ ಅರುಣ್ ಮತ್ತು ಸೋಫಿಯಾ ಇಬ್ಬರು ಸೇರ್ಕೊಂಡು ಆರೆಂಜ್ ಜ್ಯೂಸಲ್ಲಿ ವಿಷ ಮಿಕ್ಸ್ ಮಾಡಿದ್ರು. ಸ್ವಲ್ಪ ಸ್ವಲ್ಪ ಅಂತ ನಿದ್ದೆ ಮಾಡ್ತಿದ್ದ ಸ್ಯಾಮ್ ಬಾಯಲ್ಲಿ ಹಾಕೋಕೆ ಸ್ಟಾರ್ಟ್ ಮಾಡ್ತಾರೆ. ಈ ಮೂಲಕ ವಿಷ ಹೊಟ್ಟೆಗೆ ಹೋಗಿ ಸ್ಯಾಮ್ ಮೃತಪಟ್ಟಿದ್ದ. ಬಟ್ ಈ ಕ್ರೈಮ್ನ ಆಸ್ಟ್ರೇಲಿಯಾ ಪೊಲೀಸರು ಕ್ರ್ಯಾಕ್ ಮಾಡಿದ್ದು ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ.
ಆಸ್ಟ್ರೇಲಿಯಾದಲ್ಲಿ ಮಿಸ್ಟರ್ ಬಿಗ್ ಅಂತ ಒಬ್ಬ ಅಂಡರ್ ಕವರ್ ಪೊಲೀಸ್ ಆಫೀಸರ್ ಇದ್ರು. ಇವರ ಸ್ಪೆಷಾಲಿಟಿ ಅಂದ್ರೆ ಇವರು ತಾವೇ ಒಬ್ಬ ಕ್ರಿಮಿನಲ್ ಥರ ನಾಟಕ ಮಾಡಿ ರಿಯಲ್ ಕ್ರಿಮಿನಲ್ ಜೊತೆ ಫ್ರೆಂಡ್ಶಿಪ್ ಮಾಡಿಕೊಂಡು ಅವರನ್ನ ಲಾಕ್ ಮಾಡ್ತಾರೆ. ಯಾವಾಗ ಸೋಫಿಯಾ ಅರುಣ್ ಜೊತೆ ಜಾಯಿಂಟ್ ಅಕೌಂಟ್ ಓಪನ್ ಮಾಡ್ತಾಳೋ ಆಗಿಂದನೇ ಈ ಮಿಸ್ಟರ್ ಬಿಗ್ ಅರುಣ್ ಕಮಲಾಸನನ್ ಜೊತೆ ಒಂದು ಕ್ಲಬ್ಬಲ್ಲಿ ಫ್ರೆಂಡ್ಶಿಪ್ ಮಾಡ್ಕೋತಾರೆ. ಅವನು ಎಲ್ಲೆಲ್ಲಿ ಹೋಗ್ತಾನೆ, ಯಾರ್ಯಾರ ಜೊತೆ ಮಾತಾಡ್ತಾನೆ, ಎಲ್ಲಿ ಕೆಲಸ ಮಾಡ್ತಾನೆ ಎಲ್ಲ ತಿಳ್ಕೊತಾರೆ. ಹೀಗೆ ಹಲವು ತಿಂಗಳು ಅವನ ಜೊತೆ ಸುತ್ತಾಡಿ ಅರುಣ್ ಬಾಯಿಂದ ಸತ್ಯ ಬಿಡಿಸ್ಬಿಡ್ತಾರೆ. ಅದನ್ನ ವಿಡಿಯೋ ಕೂಡ ಮಾಡ್ಕೋತಾರೆ. ಅದು 12 ಆಗಸ್ಟ್ 2016. 10 ತಿಂಗಳ ನಂತರ ಕಾಲ್ ಮತ್ತು ಚಾಟ್ ರೆಕಾರ್ಡ್, ಬ್ಯಾಂಕ್ ಟ್ರಾನ್ಸಾಕ್ಷನ್ ಆಧಾರದ ಮೇಲೆ ಸ್ಯಾಮ್ ಕೊಲೆ ಆರೋಪದಲ್ಲಿ ಸೋಫಿಯಾ ಮತ್ತು ಅರುಣ್ ಇಬ್ಬರನ್ನ ಅರೆಸ್ಟ್ ಮಾಡ್ತಾರೆ. ಆಗ ಇಬ್ಬರ ಡೈರಿ ಪೊಲೀಸರಿಗೆ ಸಿಗುತ್ತೆ. ಅರುಣ್ ತನ್ನ ಎಲೆಕ್ಟ್ರಾನಿಕ್ ಡೈರಿಯಲ್ಲಿ ಒಂದು ಡೇಟ್ನಲ್ಲಿ "Met my love for the first time in Melbourne after 7 months" ಅಂತ ಬರ್ಕೊಂಡಿದ್ದ. ಇಬ್ಬರನ್ನ ಕೂರಿಸಿ ವಿಚಾರಣೆ ಮಾಡಿದಾಗ ಇಬ್ಬರೂ ತಮ್ಮ ತಮ್ಮ ತಪ್ಪು ಒಪ್ಕೊಂಡಿದ್ರು ಅಂತ ಪೊಲೀಸರು ಹೇಳಿದ್ದಾರೆ. ಇನ್ವೆಸ್ಟಿಗೇಟಿಂಗ್ ಆಫೀಸರ್ಗೆ ಮುಂದಿನ ಚಾಲೆಂಜ್ ಅಂದ್ರೆ ಇದೆಲ್ಲವನ್ನ ಅವರು ಕೋರ್ಟ್ನಲ್ಲಿ ಪ್ರೂವ್ ಮಾಡಬೇಕಿತ್ತು. ಅದು 20 ಜನವರಿ 2018. ವಿಚಾರಣೆ ಸ್ಟಾರ್ಟ್ ಆಯಿತು. ಮೊದಲಿಗೆ ನಾವಿಬ್ರು ಏನೂ ತಪ್ಪು ಮಾಡಿಲ್ಲ ಅಂತ ವಾದಿಸ್ತಾರೆ. ಆಮೇಲೆ ಅರುಣ್ ಕೋರ್ಟಲ್ಲಿ ಕನ್ಫೆಸ್ ಮಾಡ್ತಾನೆ. ಕೊಲೆಯಾದ ದಿನ ಸ್ಯಾಮ್ ಮನೆಗೆ ಬಂದ ಮೇಲೆ ಗರಾಜ್ ಮೂಲಕ ಮನೆಯೊಳಗೆ ನುಗ್ಗಿ ಅಲ್ಲಿದ್ದ ಅವಕಾಡೋ ಮಿಲ್ಕ್ ಶೇಕ್ನಲ್ಲಿ ನಿದ್ದೆ ಬರೋ ಔಷಧಿ ಬೆರೆಸಿದ್ದೆ. ಅದನ್ನ ಕುಡಿದ ನಂತರ ಮೂರೂ ಜನ ಮಲಗಿಬಿಟ್ರು. ಆಮೇಲೆ ನಾನೇ ಸ್ಯಾಮ್ಗೆ ಬಾಯಲ್ಲಿ ವಿಷ ಹಾಕಿದ್ದು ಅಂತ ಸ್ಟೇಟ್ಮೆಂಟ್ ಕೊಟ್ಟಿದ್ದ. ಇದರಲ್ಲಿ ಸೋಫಿಯಾಳ ಪಾತ್ರ ಇಲ್ಲ, ಅವಳು ಅಮಾಯಕಿ ಅಂದಿದ್ದ. ಈ ಚಾಲಾಕಿ ಸೋಫಿಯಾ ಕೂಡ ಎಲ್ಲ ಆರೋಪವನ್ನ ಅರುಣ್ ಮೇಲೆ ಹಾಕಿದ್ಲು. ಈ ಬಗ್ಗೆ ನನ್ಗೇನ್ ಗೊತ್ತಿಲ್ಲ, ಎಲ್ಲ ಅರುಣ್ ಮಾಡಿದ್ದಾನೆ ಅಂತ ಕೋರ್ಟ್ನಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿದ್ಲು. ಆದರೆ ಪೊಲೀಸರ ಇನ್ವೆಸ್ಟಿಗೇಷನ್ ಪ್ರಕಾರ ಸೋಫಿಯಾ 2013ರಿಂದನೇ ಸ್ಯಾಮ್ನನ್ನ ಕೊಲ್ಲೋ ಪ್ಲಾನ್ ಮಾಡಿದ್ಲಂತೆ. ಅಲ್ಲದೆ ಆವತ್ತು ಮನೆಗೆ ಯಾರೂ ಬಲವಂತವಾಗಿ ನುಗ್ಗಿರೋ ಬಗ್ಗೆ ಕುರುಹುಗಳಿರಲಿಲ್ಲ. ಅರುಣ್ ಇರ್ತಿದ್ದ ಫ್ಲ್ಯಾಟ್ನ ಪಕ್ಕದ ಮನೆಯಲ್ಲಿ ಒಂದು ಇಂಡಿಯನ್ ಫ್ಯಾಮಿಲಿ ಇತ್ತು. ಅವರೂ ಕೂಡ ಸೋಫಿಯಾ ಆವಾಗವಾಗ ಅರುಣ್ನ ಮೀಟ್ ಮಾಡೋಕೆ ಬರ್ತಾ ಇದ್ಲು. ಅರುಣ್ಗೆ ಮದುವೆಯಾಗಿ ಒಂದು ಮಗು ಇದೆ. ತನ್ನ ಅಫೇರ್ ಬಗ್ಗೆ ಕೇರಳದಲ್ಲಿರೋ ತನ್ನ ಹೆಂಡತಿಗೆ ಏನೂ ಹೇಳಬೇಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡಿದ್ದ ಅಂತ ನೇಬರ್ಸ್ ಹೇಳಿದ್ದಾರೆ. ಟ್ರಯಲ್ ವೇಳೆ ಮಲಗಿರುವ ವ್ಯಕ್ತಿಗೆ ಅದು ಹೇಗೆ ವಿಷ ಕುಡಿಸೋಕೆ ಸಾಧ್ಯ ಅಂತ ಡಿಫೆನ್ಸ್ ಲಾಯರ್ ಅಬ್ಜೆಕ್ಷನ್ ರೇಸ್ ಮಾಡ್ತಾರೆ. ಅದಕ್ಕೆ ಪ್ರಾಸಿಕ್ಯೂಷನ್ ಪರ ವಕೀಲರು ಮನುಷ್ಯನ ಬಾಯಲ್ಲಿ ಏನಾದರೂ ಹಾಕಿದ್ರೆ ನಿದ್ದೆಯಲ್ಲೂ ಅದನ್ನ ನುಂಗ್ಬಿಡ್ತೀವಿ, ಹಾಗಾಗಿ ಇವರು ಹಾಕಿರೋ ವಿಷ ಬಾಯಿ ಮೂಲಕ ಹೊಟ್ಟೆಗೆ ಸೇರಿದೆ ಅಂತ ವಾದಿಸಿದ್ರು. ಸ್ಯಾಮ್ ಬಾಡಿಯಲ್ಲಿ 28 ಮಿಲಿಗ್ರಾಂ ವಿಷ ಇತ್ತು. ಸೋಫಿಯಾ ಮತ್ತು ಅರುಣ್ ಇಬ್ರು ಸ್ಯಾಮ್ ಕೊಲೆಯ ಮಾಸ್ಟರ್ ಮೈಂಡ್ ಅಂತ ಸುಪ್ರೀಂ ಕೋರ್ಟ್ ಆಫ್ ವಿಕ್ಟೋರಿಯಾ ಆದೇಶ ನೀಡಿತು. ಅದು ಆಗಸ್ಟ್ 16, 2018. ಕೋರ್ಟ್ ಅರುಣ್ ಕಮಲಾಸನನ್ಗೆ 24 ವರ್ಷ ಶಿಕ್ಷೆ ವಿಧಿಸಿತ್ತು. ಅರುಣ್ಗೆ 20 ವರ್ಷದ ತನಕ ಪೆರೋಲ್ ಕೊಡಬಾರ್ದು ಅಂತಾನೂ ಹೇಳಿದೆ. ಈ ಮೊದಲು ಅರುಣ್ಗೆ 27 ವರ್ಷ ಶಿಕ್ಷೆ ನೀಡಿತ್ತು. ಆಮೇಲೆ ಶಿಕ್ಷೆ ಪ್ರಮಾಣ ಕಡಿಮೆ ಮಾಡಿ 24 ವರ್ಷ ಮಾಡಲಾಯಿತು. ಇನ್ನೂ ಪ್ರಮುಖ ಆರೋಪಿ ಸೋಫಿಯಾಗೆ 22 ವರ್ಷ ಶಿಕ್ಷೆ ನೀಡಿ ಆದೇಶ ಹೊರಡಿಸಿತ್ತು. ಇವಳು 18 ವರ್ಷ ಪೆರೋಲ್ ಅಪ್ಲೈ ಮಾಡೋ ಹಾಗಿಲ್ಲ ಅಂತಾನೂ ಕೋರ್ಟ್ ಆದೇಶ ಕೊಟ್ಟಿದೆ.
ಮಗುವಿನ ಕಸ್ಟಡಿಯನ್ನ ಸೋಫಿಯಾ ಅಕ್ಕ ಸೋನಿಯಾಗೆ ನೀಡಲಾಗಿದೆ. ಆದರೆ ಸ್ಯಾಮ್ನ ತಂದೆ ತಾಯಿ ಮೊಮ್ಮಗನನ್ನ ನಮಗೆ ಕೊಡಿ, ನಾವು ಸಾಕ್ತೀವಿ ಅಂದಿದ್ದಾರೆ. ಅಲ್ಲದೆ ವಿದೇಶಾಂಗ ಇಲಾಖೆಗೆ ಪತ್ರ ಬರೆದು ಈ ಬಗ್ಗೆ ಮಧ್ಯಸ್ಥಿಕೆ ವಹಿಸುವಂತೆ ಮನವಿ ಮಾಡಿದ್ದಾರೆ. ಮಗುಗೆ ಇದೀಗ 17 ವರ್ಷ. ಇವನು ಪ್ರತಿ ವಾರ ತನ್ನ ಅಜ್ಜಿ ತಾತ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡ್ತಾನಂತೆ. ಸೋಫಿಯಾ ಹತ್ರ ಆಸ್ಟ್ರೇಲಿಯಾ ಸಿಟಿಸನ್ಶಿಪ್ ಇದೆ. ಅಂದ್ರೆ ಶಿಕ್ಷೆ ಮುಗಿದ ಮೇಲೆ ಅವಳು ಅಲ್ಲೇ ಇರಬಹುದು ಅಥವಾ ಭಾರತಕ್ಕೆ ಬರಬಹುದು. ಬಟ್ ಮತ್ತೆ ರಿಟರ್ನ್ ಆಸ್ಟ್ರೇಲಿಯಾಗೆ ಹೋಗೋ ಹಾಗಿಲ್ಲ. ಅರುಣ್ ಹತ್ರ ಆಸ್ಟ್ರೇಲಿಯಾ ಸಿಟಿಸನ್ಶಿಪ್ ಇಲ್ಲ. ಅದಕ್ಕೆ ಶಿಕ್ಷೆ ಮುಗಿದ ಮೇಲೆ ಅವನನ್ನ ಭಾರತಕ್ಕೆ ಡಿಪೋರ್ಟ್ ಮಾಡಿಬಿಡ್ತಾರೆ. ಅಲ್ಲ, ಸ್ಯಾಮ್ನನ್ನ ಪಡೆಯೋಕೆ ಕ್ರೇಜಿ ಆಗಿದ್ದ ಸೋಫಿಯಾ ಮದುವೆ ಮಾಡಿಸ್ಲಿಲ್ಲ ಅಂದ್ರೆ ಸತ್ತೋಗ್ತೀನಿ ಅಂತ ಧಮಕಿ ಹಾಕಿದ್ಲು. ಅದು ಹೇಗೆ ಅವನನ್ನ ಕೊಲ್ಲೋ ಮನಸ್ಸು ಬಂತು? ಪ್ರೀತಿಗಾಗಿ ಪ್ರೀತಿ ಕೊಂದ ಕೊಲೆಗಾತಿ ಆಗ್ಬಿಟ್ಲು. ಒಂದು ಕ್ಷಣನೂ ಅವಳ ಪುಟ್ಟ ಮಗು ಬಗ್ಗೆ ಯೋಚನೆ ಬರಲಿಲ್ವಾ? ಅರುಣ್ ಕೂಡ ಒಬ್ಬ ಎಜುಕೇಟೆಡ್ ಫೆಲೋ. ಅವನಿಗೂ ಮದುವೆ ಆಗಿ ಹೆಂಡತಿ ಮಗು ಇದ್ದಾರೆ. ಈ ರೀತಿ ಒಬ್ಬ ಅಮಾಯಕನನ್ನ ಕೊಲೆ ಮಾಡುವಾಗ ಒಂದು ಕ್ಷಣನೂ ಅವನ ಪುಟ್ಟ ಮಗು ಕಣ್ಮುಂದೆ ಬರಲಿಲ್ವಾ? ಪ್ರೀತಿಸಿದ್ರೆ ಎಲ್ಲವನ್ನ ಎದುರಿಸಿ ಒಂದಾಗಬೇಕು. ಪ್ರೀತಿಗಾಗಿ ಸಾಯೋದು ಸಾಯಿಸೋದು ಎರಡೂ ಸರಿಯಲ್ಲ. ಈ ಕೇಸ್ ಬಗ್ಗೆ ನಿಮಗೆ ಏನು ಅನಿಸುತ್ತೆ? ಕಾಮೆಂಟ್ ಮಾಡಿ ತಿಳಿಸಿ.